ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ವಿಜಯ ಏಕಾದಶಿಯ ಒಂದು ವಿಶೇಷತೆ ಏನು, ಮಹತ್ವ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಈ ಒಂದು ದಿನ ವಿಜಯ ಏಕಾದಶಿಯ ದಿನ ಮಹಾವಿಷ್ಣು ದೇವರಿಗೆ, ಅಂದರೆ ಹಳದಿ ಬಣ್ಣ ಅಂದರೆ ತುಂಬಾನೇ ಇಷ್ಟ ಮಹಾವಿಷ್ಣು ದೇವರಿಗೆ, ಹಳದಿ ಹೂಗಳನ್ನು ಕೊಟ್ಟು ಪೂಜೆ ಸೇವೆಯನ್ನು ಸಲ್ಲಿಸೋದ್ರಿಂದ, ಉಪವಾಸ ವ್ರತವನ್ನು ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ ಅನ್ನುವಂಥ ಒಂದು ನಂಬಿಕೆ ಕೂಡ ಇದೆ. ಜೊತೆಗೆ ಈ ದಿನ ತುಳಸಿ ಗಿಡಕ್ಕೆ ಯಾರು ಒಂದು ತುಳಸಿ ಅಂದರೆ ತುಳಸಮ್ಮ ಅಂತ ಏನು ಹೇಳ್ತೀವಿ, ತುಳಸಿ ಗಿಡಕ್ಕೆ ಬೆಳಗ್ಗೆ ಬೇಗ ಎದ್ದು, ಸೂರ್ಯ ಉದಯಿಸುವ ಮುನ್ನ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಮನೆಯನ್ನೆಲ್ಲ ಶುಚಿಗೊಳಿಸ್ಕೊಂಡು ಮನೆ ದೇವರಿಗೆ ದೀಪವನ್ನು ಹಚ್ಚಿ ವಿನಾಯಕರಿಗೆ ಪೂಜೆ ಸೇವೆನ ಸಲ್ಲಿಸಿ, ಮೊದಲು ಯಾರು ತುಳಸಮ್ಮ ದೇವಿಗೆ ಒಂದು ಕೆಂಪು ಕೆಂಪು ಬಟ್ಟೆಯನ್ನು ಅರ್ಪಿಸಿ ಒಂದು ಪೂಜೆ ಸೇವೆನ ಸಲ್ಲಿಸ್ತಾರೋ ಅವರು ಅವರ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ. ಜೊತೆಗೆ ಅವರಿಗೆ ಆರ್ಥಿಕವಾಗಿ ತುಂಬಾನೇ ಬದಲಾವಣೆಗಳನ್ನ ಕೂಡ ಅವರು ನೋಡ್ತಾರೆ ಅನ್ನುವಂಥ ನಂಬಿಕೆ ಕೂಡ ಇದೆ. ಅಂದರೆ ಸೂರ್ಯ ಉದಯಿಸುವ ಮುನ್ನ ಬೇಗ ಎದ್ದು ಸ್ನಾನ ಮಾಡಿ, ಅಂದರೆ ಉಪವಾಸ ಇರುವಂಥದ್ದು ಆ ದಿನ Ekadashi ಅಲ್ವಾ, ಎಲ್ಲರೂ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಯಾರಿಗೆಲ್ಲ ಒಂದು ಆರೋಗ್ಯ ಸಮಸ್ಯೆ ಇರುತ್ತೋ ಅವರೆಲ್ಲರೂ ಕೂಡ ಬೇಡ. ಆ ರಾಯರ ಆಶೀರ್ವಾದದಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಕೂಡ ಬೇಗ ಒಂದು ನಿವಾರಣೆ ಆಗಲಿ, ದೂರ ಆಗಲಿ, ಸುಧಾರಣೆಗೊಳ್ಳಲಿ ಅಂತ ಕೂಡ ಕೇಳ್ಕೊತೀನಿ. ಜೊತೆಗೆ ಯಾರಿಗೆಲ್ಲ ಆರೋಗ್ಯ ಸಮಸ್ಯೆ ಇರುತ್ತೋ ಅವ್ರು ಮಾಡಬೇಡಿ. ಮತ್ತು ಈ ದಿನ ನೀವು ಉಪವಾಸ, ಪೂರ್ತಿ ಉಪವಾಸ ಮಾಡಿದರೆ ತುಂಬಾ ಒಳ್ಳೆಯದು. ಇಲ್ಲ ನಮಗೆ ಮಾಡೋಕ್ಕಾಗಲ್ಲ ಅಂತ ಅನ್ನುವಂಥವ್ರು ಹಾಲು ಹಣ್ಣನ್ನು ಸೇವಿಸ್ಬೋದು ಆ ದಿನ. ನಮಗೆ ಮುಖ್ಯವಾಗಿ ಏನಂತ ಅಂದರೆ ಈ ದಿನ ಯಾಕೆ ನಾವು ಈ ಒಂದು ಏಕಾದಶಿಯ ವ್ರತವನ್ನು ಮಾಡ್ಬೇಕಂತ ಅಂದರೆ, ಕೆಲವರು ಹೇಳ್ತಾ ಇರ್ತಾರೆ ನೋಡಿ, ನಮಗೆ ಕೆಲಸ ಮಾಡೋ ಜಾಗದಲ್ಲಿ ತುಂಬಾ ತೊಂದರೆಗಳಾಗ್ತಾ ಇದೆ, ಆಫೀಸಲ್ಲಿ ವೈರಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ವೈರಿಗಳ ಮುಂದೆ ನಾವು ಕುಗ್ಗೋಗ್ತಾ ಇದ್ದೀವಿ, ನಾವು ಒಂದು ಒಳ್ಳೆ ದಾರಿಲಿ ನಡಿಬೇಕಾದ್ರೂ ಕೂಡ ನಮ್ಮ ಬಗ್ಗೆ ಆಡ್ಕೊಳ್ಳೋರು ಮಾತಾಡೋರು ತುಂಬ ಜನ ಇದ್ದಾರೆ. ಹಂಗೆ ನೀವು ಏನು ಮಾಡಿದ್ರು ಕೂಡ ಜನಗಳು ಮಾತಾಡ್ತಾರೆ. ಆದರೆ ಕೆಲವೊಂದು ಸಲ ಬಿಗಿಯಾಗಿ ಹಿಡ್ಕೊಂಡಾಗ ನಾವು ಎಕ್ಕಡೆ ಹೋಗ್ಬೇಕಂತ ಕೂಡ ಗೊತ್ತಾಗಲ್ಲ, ಒಂದು ತಾಳ್ಮೆಗೂ ಮೀರಿದ ಪರೀಕ್ಷೆಗಳಾಗ್ತಾ ಇರುತ್ತೆ ನೋಡಿ. ಆ ಟೈಮ್ನಲ್ಲಿ ಅಂಥವ್ರು ಈ ಒಂದು ಏಕಾದಶಿಯ ವಿಜಯ ಏಕಾದಶಿಯ ಒಂದು ವ್ರತವನ್ನು, ಉಪವಾಸ ವ್ರತವನ್ನು ಮಾಡೋದ್ರಿಂದ ಖಂಡಿತ ನಿಮ್ಮ ವೈರಿಗಳ ಮುಂದೆ ನೀವು ಗೆಲುವನ್ನು ಸಾಧಿಸಬಹುದು, ಕುಗ್ಗಿ ಹೋಗಲ್ಲ, ನೀವು ಗೆಲುವನ್ನು ಸಾಧಿಸಬಹುದು ಅನ್ನುವಂಥ ನಂಬಿಕೆ ಕೂಡ ಇದೆ. ಯಾಕಂತ ಅಂದರೆ ಶ್ರೀರಾಮಚಂದ್ರ, ಭಗವಾನ್ ಶ್ರೀರಾಮಚಂದ್ರ ದೇವರು ಕೂಡ ರಾವಣನ ಮುಂದೆ ಗೆಲ್ಲಬೇಕಾದ್ರೆ ಅವರು ಈ ಒಂದು ವಿಜಯ ಏಕಾದಶಿಯ ವ್ರತವನ್ನು ಮಾಡಿದ್ರು ಅನ್ನುವಂಥ ನಂಬಿಕೆ ಕೂಡ ಇದೆ. ಹಿಂದಿನ ದಿನ ಅವರು ಈ ಒಂದು ವಿಜಯ ಏಕಾದಶಿಯನ್ನ ವ್ರತವನ್ನ ಮಾಡಿ, ಉಪವಾಸ ವ್ರತವನ್ನ ಮಾಡಿ ಅವರು ರಾವಣನ ಎದುರು ಗೆಲುವನ್ನು ಸಾಧಿಸಿದ್ರು ಅನ್ನುವಂಥ ನಂಬಿಕೆ ಕೂಡ ಇದೆ. ಹಾಗಾದ್ರೆ ನೀವು ಈ ತುಳಸಮ್ಮ ದೇವಿಗೆ ಪೂಜೆ ಸೇವೆಯನ್ನು ಸಲ್ಲಿಸ್ತೀರಾ, ನಿಮ್ಮ ಕಷ್ಟಗಳನ್ನೆಲ್ಲವೂ ಕೂಡ ಹೇಳ್ಕೊತೀರಾ. ಅಂದ್ರೆ ನಮಗೆ ತಿಥಿ ಪ್ರಾರಂಭ ಆಗೋದು ಯಾವಾಗಂತ ಅಂದ್ರೆ ನಮಗೆ ಸ್ಪಷ್ಟವಾಗಿ ತಿಥಿ ನಮಗೆ ಫೆಬ್ರವರಿ ಇಪ್ಪತ್ತ್ಮೂರರಂದು ಮಧ್ಯಾಹ್ನ ಒಂದು ಐವತ್ತೈದಕ್ಕೆ ಪ್ರಾರಂಭವಾಗುತ್ತೆ ಮತ್ತು ಫೆಬ್ರವರಿ ಇಪ್ಪತ್ನಾಲ್ಕಕ್ಕೆ ನಾಲ್ಕರಂದು ಮಧ್ಯಾಹ್ನ ಒಂದು ನಲವತ್ನಾಲ್ಕಕ್ಕೆ ಕೊನೆಗೊಳ್ಳುತ್ತೆ.
ಉದಯ ತಿಥಿ ಪ್ರಕಾರ ನಮಗೆ ಇಪ್ಪತ್ನಾಲ್ಕನೇ ತಾರೀಕೆ ಉಪವಾಸ ಮಾಡುವಂಥದ್ದು. ಈ ಒಂದು Ekadashi ಉಪವಾಸ ಮಾಡುವಂಥದ್ದು ನಮಗೆ ಇಪ್ಪತ್ನಾಲ್ಕನೇ ತಾರೀಕು, ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದೇ ನಾವು ಉಪವಾಸವನ್ನು ಮಾಡುವಂಥದ್ದು. ಜೊತೆಗೆ ನಮಗೆ ಪಾರಾಯಣಕ್ಕೆ ಒಂದು ಸಮಯ ಏನಂತ ಅಂದರೆ ಫೆಬ್ರವರಿ ಇಪ್ಪತ್ತೈದು ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಮಗೆ ಬೆಳಗ್ಗೆ ಆರು ಗಂಟೆ ನಲವತ್ನಾಲ್ಕು ನಲವತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ಬೆಳಗ್ಗೆ ಒಂಬತ್ತು ಗಂಟೆ ನಾಲ್ಕು ನಿಮಿಷದವರೆಗೂ ಕೂಡ ಇರುತ್ತೆ ನಮಗೆ ಪಾರಾಯಣಕ್ಕೆ ಸಮಯ. ಅಂದರೆ ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು. ಓಕೆನಾ? ಜೋ ಯಾರೆಲ್ಲ ಒಂದು ಭಕ್ತಿಯಿಂದ ಮಾಡ್ತಿರೋ ಈ ಒಂದು ವಿಡಿಯೋದಲ್ಲಿ ವಿಜಯ ಏಕಾದಶಿಯ ಬಗ್ಗೆನೇ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೆ. ಅಂದರೆ ತುಂಬ ಜನಗಳ ಕಮೆಂಟ್ಸ್ ಕೂಡ ನೋಡಿದ್ದೆ ನಾನು. ಕೆಲಸದ ಜಾಗದಲ್ಲಿ ತುಂಬ ತೊಂದರೆಗಳಾಗ್ತಾ ಇದೆ, ವೈರಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ನಾವು ಕುಗ್ಗಿ ಹೋಗ್ತಾ ಇದ್ದೀವಿ ಜೀವನದಲ್ಲಿ, ಗೆಲುವು ಅನ್ನೋದೇ ಇಲ್ಲ, ಬರೀ ಸೋಲನ್ನೇ ನಾವು ನೋಡ್ತಾ ಇದ್ದೀವಿ ಅನ್ನುವಂಥವ್ರು ಈ ಒಂದು ದಿನ ಉಪವಾಸ ಇದ್ದು ಖಂಡಿತ ನೀವು ಒಂದು ಈ ಒಂದು ವ್ರತವನ್ನು ಮಹಾವಿಷ್ಣು ದೇವರನ್ನ ನೆನೆಸ್ಕೊಂಡು ಮಹಾವಿಷ್ಣು ದೇವರ ಒಂದು ಮಂತ್ರಗಳನ್ನು ಹೇಳ್ಕೊಂಡು ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಆ ಒಂದು ಎಲ್ಲ ದೇವರ ಆಶೀರ್ವಾದ ಕೂಡ ಖಂಡಿತ ಆಗತ್ತೆ. ಯಾಕಂದರೆ ಮಹಾವಿಷ್ಣು ದೇವರನ್ನ ಪೂಜಿಸೋರು ಖಂಡಿತ ನಾನು ನೋಡಿದ ಮಟ್ಟಿಗೆ ಅವರ ಒಂದು ಮನಸ್ಥಿತಿನೇ ಬೇರೆ ಇರುತ್ತೆ, ತುಂಬಾ ಸಮಾಧಾನವಾಗಿರ್ತಾರೆ, ನಾನು ನೋಡಿದ್ದೀನಿ. ಅದೇ ರೀತಿ ನಿಮ್ಮ ಮನಸ್ಸಲ್ಲಿರುವಂಥ ಎಲ್ಲ ನೋವುಗಳು ಕೂಡ ಕಳೆದು ನೀವು ಕೂಡ ಸಮಾಧಾನವಾಗಿರೋ ಥರನೇ ಆಗಲಿ. ತುಂಬ ಜನಗಳಿಗೆ ಏನಾಗಿದೆ ಅಂತ ಅಂದರೆ, ನಾವು ಯಾರ ತಂಟೆಗೆ ಹೋಗಲ್ಲ, ನಮಗೆ ನೆಮ್ಮದಿ ಸಿಕ್ಕರೆ ಸಾಕು, ಸುಮ್ಮ ಸುಮ್ಮನೆ ಇಲ್ದಿರೋದೆಲ್ಲ ಅಪವಾದಗಳೆಲ್ಲ ನಮ್ಮ ಮೇಲೆ ಬರ್ತಾ ಇದೆ, ನಾವು ಏನೂ ಸಹ ಮಾಡ್ತಾ ಇಲ್ಲ, ಎಲ್ಲರೂ ನಮ್ಮನ್ನು ನೋಡ್ಕೊಂಡೇ ಬರ್ತಾ ಇದ್ದಾರೆ, ಇಲ್ದೇ ಇರೋ ಸಮಸ್ಯೆಗಳ ಮೈ ಮೇಲೆ ಬರ್ತಾ ಇದೆ, ನಾವು ಗೆಲುವನ್ನು ಸಾಧಿಸೋಕೆ ಆಗ್ತಾ ಇಲ್ಲ, ನಾವು ಸುಮ್ಮನಿದ್ದಷ್ಟು ಕೂಡ ವೈರಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ನಾವು ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಅನ್ನುವಂಥವ್ರು ಈ ಒಂದು ವ್ರತವನ್ನು, ಈ ವಿಜಯ ಏಕಾದಶಿಯ ವ್ರತವನ್ನು ನೀವು ಖಂಡಿತವಾಗ್ಲೂ ಕೂಡ ಮಾಡ್ಬೋದು. ಖಂಡಿತ ತುಂಬಾ ಒಳ್ಳೇದಂತ ಕೂಡ ಹೇಳೋಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ಭಕ್ತಿಯಿಂದ ಈ ಒಂದು ಏಕಾದಶಿಯ ವ್ರತವನ್ನು ಮಾಡ್ತೀರೋ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಗುರುರಾಯರಿಗೆ ಅವತ್ತು ಯಾವುದೇ ರೀತಿಯ ನಾವು ನೈವೇದ್ಯ ಕೂಡ ಇಡುವಂಥದ್ದು ಇರೋದಿಲ್ಲ. ಯಾಕಂತಂದರೆ ಗುರುರಾಯರು ಕೂಡ ಸಂಪೂರ್ಣವಾಗಿ ಅವತ್ತು ಉಪವಾಸ ಇರ್ತಾರೆ. ನಾವು ಗುರುರಾಯರಿಗೆ ಪೂಜೆ ಸೇವೆನ ಅಷ್ಟೇ ಮಾಡ್ಬೋದು. ಅಂದರೆ ಅಲಂಕಾರ ಏನಿರೋದಿಲ್ಲ ಭಾಳ. ಅಂದರೆ ನಾವು ದೀಪ ಹಚ್ಚಿ ಎರಡು ಊದಿನ ಕಡ್ಡಿನ ಹಚ್ಚಿ ರಾಯರ ರಾಯರನ್ನ ನೆನೆಸ್ಕೊಂಡು ಈ ಒಂದು ಉಪವಾಸವನ್ನು ನಾವು ಶುರು ಮಾಡುವಂಥದ್ದು ಆಯಿತಾ. ಎಲ್ಲರೂ ಕೂಡ ಭಕ್ತಿಯಿಂದ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಮುಂಚಿತವಾಗಿ ಯಾಕೆ ವಿಡಿಯೋನ ನಾನು ತುಂಬ ಬೇಗ ಅಪ್ಲೋಡ್ ಮಾಡ್ತೀನಿ ಅಂತ ಅಂದರೆ ಎಲ್ಲರಿಗೂ ಕೂಡ ಗೊತ್ತಾಗಲಿ, ಎಲ್ಲರಿಗೂ ಕೂಡ ಗೊತ್ತಾಗಲಿ, ಯಾರಿಗೆಲ್ಲ ಗೊತ್ತಿರಲ್ಲ ಅವರೆಲ್ಲರೂ ಕೂಡ ಮಾಡೋಕ್ಕೆ ಅನುಕೂಲ ಆಗಲಿ ಅಂತ ಸ್ವಲ್ಪ ಬೇಗನೆ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ ಆಯಿತಾ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ನಮಸ್ಕಾರ.